ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸ್ಯಾಟರ್ಡೆ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ವಿಡಿಯೋ ಅಂತ ಅಂದರೆ, ಮಕ್ಕಳಿಗೆ ಹಾಗೆ ವೆಯ್ಟ್ ಗೇನ್ ಆಗಬೇಕು ಅಂತ ಅಂದರೆ ಏನು ಮಾಡೋದು ಸಿಸ್ಟರ್? ಮಕ್ಕಳು ಬಾದಾಮು ಪೇಸ್ಟನ್ನು ತಿಂದರೆ ಕಫ ಆಗ್ತಾ ಇರುತ್ತೆ, ಅದಕ್ಕೋಸ್ಕರನೇ ಹಾಗೆ ವೆಯ್ಟ್ ಗೇನ್ ಆಗಬೇಕು, ನಾವು ತಿನ್ನೋ ಊಟದಲ್ಲಿ ವೆಯ್ಟ್ ಗೇನ್ ಹೇಗಾಗಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ, ನಮ್ಮ ಪಾಪಗೆ ಸ್ವಲ್ಪ ಇವಾಗ ಕೋಲ್ಡ್ ಆಗಿದೆ, ಅದಕ್ಕೆ ನಾನು ಯಾವ ರೀತಿ ಊಟ ತಿಂತೀನಿ ಅಂತೆಲ್ಲ ಸಹಿತ ನಾನು ಆಮೇಲೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ನಾನು ರಾಗಿ ಮುದ್ದೆ ತಿಂತಾ ಇರ್ತೀನಲ್ವ, ರಾಗಿ ಮುದ್ದೆ ಆಗಿರ್ಬೋದು, ರಾಗಿ ಸರಿ ಆಗಿರ್ಬೋದು, ರಾಗಿ ಗಂಜಿ ಆಗಿರ್ಬೋದು, ಅದೆಲ್ಲ ತಿಂತಾ ಇರ್ತೀನಿ ಅಲ್ವಾ. ಆ ರಾಗಿ ಏನಾದ್ರು ಐಟಮ್ ತಿಂದರೆ ನಾವು ದಪ್ಪ ಆಗ್ತೀವಿ, ಆ ಮಗು ದಪ್ಪ ಆಗುತ್ತಾ ಅಂತ ಕೇಳ್ತಾ ಇದ್ರಿ. ಅದನ್ನು ಸಹಿತ ಮುಂದೆ ಹೇಳಿದ್ದೀನಿ ಫ್ರೆಂಡ್ಸ್. ನಾವು ರಾಗಿ ಮುದ್ದೆ ತಿಂದರೆ ಮಗು ದಪ್ಪ ಆಗುತ್ತಾ ಇಲ್ವಾ ಅಂತ ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ. ಇವತ್ತು ನಾನು ಫಸ್ಟಿಗೆ ಸ್ಟಾರ್ಟಿಂಗೇ ಇಲ್ಲಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಏನು ಮಾಡ್ತಾಯಿಲ್ಲ, ಪೂಜೆ ಐಟಮ್ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಅಮ್ಮಂಗೆ ತಣ್ಣೀರನ್ನು ಮುಟ್ತಾ ಇದ್ದೀನಿ ಫ್ರೆಂಡ್ಸ್. ಆ ತಣ್ಣೀರಂದರೆ ಇಡೀ ದಿನ ಮುಟ್ಟೋದಿಲ್ಲ, ಅವತ್ತೇ ಹೇಳಿದ್ದೀನಿ. ನನಗೆ ಸ್ವಲ್ಪ ಏನಾದ್ರು ಕೆಲಸ ಬೇಕು ಅಂದಾಗ ಮಾಡ್ತೀನಿ. ನಾನು ಜಾಸ್ತಿ ಪಾತ್ರೆನೂ ಸಹಿತ ತೊಳೆಯೋದಕ್ಕೆ ಹೋಗೋದಿಲ್ಲ. ಇವಾಗ ಪೂಜೆ ಐಟಮ್ ಮಾತ್ರ ನಾನು ವಾರ ವಾರ ವಾಶ್ ಮಾಡಿಕೊಡ್ತೀನಿ. 3 ಮಂತ್ ಕಂಪ್ಲೀಟಾಗಿ 4 ಮಂತಿಗೆ ಬಿದ್ದಿದೆ ಪಾಪುದು. ಇವಾಗ ಬನ್ನಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ದೀಪ ಎಲ್ಲ ನೀಟಾಗಿ ಒರೆಸ್ಕೊಂಬಿಟ್ರೆ ಬಟ್ಟೆಲಿ ಅವಶ್ಯಕತೆ ಇಲ್ಲ, ಫ್ಯಾನನ್ನು ಹಾಕಿಸಿ ಒಣಗಿಸೋ ಅವಶ್ಯಕತೆ ಇಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅಮ್ಮಂಗೂ ಸಹಿತ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಬೇಗ ಬೇಗ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಖಾಲಿ ಹೊಟ್ಟೆಲಿ ಯಾವುದೂ ಸಹಿತ ನೀವು ಕೆಲಸ ಮಾಡೋಕ್ಕೆ ಹೋಗ್ಬಿಡಿ. ಏಕೆಂತಂದರೆ ಮಗುಗೆ ಫೀಡ್ ಮಾಡಿಸೋದ್ರಿಂದ ಆದಷ್ಟು ಹೊಟ್ಟೆ ತುಂಬ ಊಟ ಮಾಡಬೇಕಾಗುತ್ತೆ. ವ್ರತ ಮಾಡೋದು ಅದೆಲ್ಲ ಜಾಸ್ತಿ ಇವಾಗೇನು ಹೋಗಬೇಡಿ ಫ್ರೆಂಡ್ಸ್. ನಮ್ಮ ಹೆಲ್ತ್ ಹಾಳಾಗ್ದಲೇ ಮಗುನ ಹೆಲ್ತು ಹಾಳು ಮಾಡಿಬಿಡ್ತೀವಿ. ಈ ಟೈಮಲ್ಲಿ ಅದ್ಯಾವುದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ನಾನು ಯಾವುದು ಸಹಿತ ಮಾಡ್ತಾಯಿಲ್ಲ, ವ್ರತ ಯಾವುದು ಮಾಡ್ತಾಯಿಲ್ಲ. ಆದಷ್ಟು ಚೆನ್ನಾಗಿ ಊಟ ತಿನ್ನಬೇಕು ನೀವು. ನೋಡಿ, ನಾನು ಪಾಯಸ ಯಶಿಗೆ ಹೆಸರುಬೇಳೆ ಪಾಯಸ ಮಾಡಿದ್ದೆ, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಕೊಟ್ಟಿದ್ದೀನಿ. ಬೆಲ್ಲದಲ್ಲಿ ಮಾಡಿದ್ದೆ ಹೆಸರುಬೇಳೆ ಪಾಯಸ, ಚೆನ್ನಾಗಿತ್ತು. ನಾನು ಇವಾಗ ತಿನ್ನಬೇಕು. ಸ್ವಲ್ಪ ಅವಳು ಮ್ಯಾಗಿ ಕೇಳಿದ್ದಾಳೆ, ಅವಳಿಗೆ ಹೊಟ್ಟೆ ಹಸಿತಾ ಇದೆ. ಆಲ್ಮೋಸ್ಟ್ ಮಧ್ಯಾಹ್ನ ಹತ್ತು ಹತ್ರ ಆಗ್ತಾ ಬರ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಅವಳು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಮ್ಮ ಮ್ಯಾಗಿನೂ ಸಹಿತ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು ಮ್ಯಾಗಿನೂ ಸಹಿತ ಮಾಡಿಕೊಡ್ತಾ ಇದ್ದೀನಿ. ಮ್ಯಾಗಿ ಮಾಡಿಕೊಟ್ಟಿದ ನಂತರ ಆಮೇಲೆ ತಿಂದ್ರಾಯ್ತು ಅಂತ 2 ಮ್ಯಾಗಿ ತರಿಸಿದ್ವಿ. 10-10 ರೂಪಾಯಿದು 2 in 1 ಅಂತ ಬರುತ್ತಲ್ಲ, ಅದು ತೊಗೊಂಬಂದಿದ್ದಾನೆ ನನ್ನ ತಮ್ಮ. ಇಪ್ಪಿ ಮ್ಯಾಗಿ ಅಂದರೆ ನನಗೆ ತುಂಬ ಇಷ್ಟ, ಅದೇನು ತೊಗೊಂಬಂದಿಲ್ಲ. ಮ್ಯಾಗಿನ ಅಷ್ಟೊಂದು ಜಾಸ್ತಿ ತಿನ್ನಬಾರ್ದು ಫ್ರೆಂಡ್ಸ್, ಒಳ್ಳೇದಲ್ಲ, ಮಕ್ಳಿಗಂತೂ ತಿನ್ಸೋಕೆ ಹೋಗ್ಬಿಡಿ. ಅಪರೂಪಕ್ಕೊಂದ್ಸರಿ ಇವತ್ತು ನಮ್ಮ ಮನೇಲಿ ಎಷ್ಟೋ ದಿನ ಆದ ನಂತರ ಮ್ಯಾಗಿ ತಂದಿದ್ದಾರೆ. ಅರ್ಜೆಂಟಿಗೆ ಯಶಿಗೆ ಅಪರೂಪಕ್ಕೆ ಕೇಳಿದ್ದಾಳೆ ಪಾಪ, ಗ್ಯಾಪ್ನಿಸ್ಕೊಂಡು ಏನೋ ಇದು ಪ್ರೆಗ್ನೆನ್ಸಿಯವರು ಬೈಕೆ ಮಾಡಿ ಕೇಳಲ್ವ, ಹಂಗೆ ಕೇಳಿದ್ದಾಳೆ. ಅದಕ್ಕೆ ತರಿಸಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಟಾಣಿ, ಕ್ಯಾರೆಟು, ಬೀನ್ಸು ಅದೆಲ್ಲ ಹಾಕಿ ಮಾಡ್ತಾಯಿಲ್ಲ, ಅದ್ಯಾವುದೂ ಇಲ್ಲ. ಸಿಂಪಲಾಗಿ ಹಾಗೆ ಈರುಳ್ಳಿ, ಟೊಮೆಟೊ ಹಣ್ಣು ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ, ಎಲ್ಲ ಊಟಕ್ಕೂ ಸಹಿತ ನಾನು ಜೀರಿಗೆ ಉಪಯೋಗಿಸ್ತೀನಿ. ಸ್ವಲ್ಪ ಚಿಟಿಕೆಯಷ್ಟು ಆಯಿಲ್ ಹಾಕೊಂಬಿಟ್ಟು ಇದು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಬಂದು ನೋಡ್ತಾ ಇದ್ದಾರೆ, ಓ ಇದು ತೊಗೊಂಬಂದಿದ್ದು ಅಂತ. ಹ್ಞೂ, ನನಗೆ ಇದು ಬೇಡ ಅಂತ ಹೇಳ್ತಿದ್ದೆ. ಇವತ್ತೊಂದಿನ ಮಾಡ್ಕೊಳ್ಳಮ್ಮ, ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ತರಿಸ್ಕೊಡ್ತೀನಿ ಅಂದ. ಬೇಡ ಸಾಕು ಇವತ್ತಿಗೆ, ಇದು ಸಾಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಂಗಾಗಿ ಪಾಪ ಏನಾದ್ರು ನಂಗೆ ಇಷ್ಟ ಆಗದಿದ್ದು ತರದವ್ರೆ ನಾಳೆ ಪಕ್ಕ ತರೋಣ, ನಾನೇ ತರ್ತೀನಿ, ನೀನು ಎದ್ದೇಳೋಕ್ಕಿಂತ ಮುಂಚೆ ತಂದುಬಿಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಅದೊಂದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಬನ್ನಿ, ಫೈನಲಾಗಿ ನಾನು ಪಾಯಸ, ಹೆಸರುಬೇಳೆ ಪಾಯಸಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ತಿನ್ನೋಕೆ ಹೋಗ್ಬಿಡಿ, 1 ಟೇಬಲ್ ಸ್ಪೂನ್ ಮನೇಲೇ ಮಾಡಿರೋ ತುಪ್ಪ ತುಂಬ ಅಂದರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ತುಪ್ಪನೂ ಸಹಿತ ಇವಾಗ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಇವತ್ತು ರಂಗ ಊರಿಂದ ಮೆಣಸಿನ್ಕಾಯಿ ತೊಗೊಂಬಂದಿದ್ದ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ, ಒಣ ಇದು ಸಾರಿ ಒಣಮೆಣ್ಸಿನ್ಕಾಯಿ ಮಾರೋದಕ್ಕೆ ಅಂತ ತೊಗೊಂಬಂದಿದ್ದಾನೆ, ಅರ್ಧ ಮೂಟೆ ತೊಗೊಂಬಂದಿದ್ದಾನೆ. ಇಲ್ಲಿ ಅಂಗಡೀಲಿ ಕೇಳಿದ್ರಂತೆ ಅವ್ರ ಫ್ರೆಂಡು ಯಾರೋ, ಅದಕ್ಕೆ ಪಾಪ ಊರಿಂದ ತೊಗೊಂಬಂದಿದ್ದಾನೆ. ಎಲ್ಲ ನೀಟಾಗಿ ಸಪ್ರೇಟ್ ಮಾಡ್ತಾಯಿದ್ವಿ. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮಾಡಿಕೊಂಡ್ರೆ ನಮಗೆ ಬೇಕಾಗುತ್ತೆ ಚಿಲ್ಲಿ ಪೌಡರ್ ಮಾಡ್ಸೋದಕ್ಕೆ ಅಂತ ಇದು ಮಾಡ್ತಾಯಿದ್ವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದೆ ಮಾತ್ರ. ಇಲ್ಲ 5 ರೂಪಾಯಿಗೆ ಎಷ್ಟೇ ಎಷ್ಟು ಕೊಡ್ತಾರೆ, ಆದರೆ 1 kg ಹಂಗೆ ಅದೆಷ್ಟೋ ಕಡಿಮೆ ತೊಗೊಂಡ್ರಂತೆ. ಹಾಂ, ಗೊತ್ತಿಲ್ಲ ಎಷ್ಟು ಅಂತ ಗೊತ್ತಿಲ್ಲ ನನಗೆ, ಫ್ರೆಂಡ್ಸ್ ಅಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಕೊಟ್ಟಿದ್ದಾನೆ. ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿನೂ, ತುಂಬ ಖಾರವಾಗಿ ತುಂಬ ಚೆನ್ನಾಗಿದೆ ಮಾತ್ರ. ನಾವೊಂದು ಸ್ವಲ್ಪ ಮಾಡಿಕೋತೀವಿ, ನಮ್ಮಲ್ಲಿ ಫ್ರಿಜ್ ಇಲ್ವಲ್ಲ ಫ್ರೆಂಡ್ಸ್. ನೋಡಿ ಎಷ್ಟೊಂದಿದೆ ಅಂತ. ವಾವ್, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ ರಂಗ. ಹೊಸ ಇದಕ್ಕೂ ಮುಂಚೆ ಇನ್ನೊಂದು ಸರಿ ತಂದು ಮಾಡಿದ್ದ. ಅಲ್ಲಿ ನಮ್ಮ ಅತ್ತೆ ಮಾವನೂ ಇಬ್ಬರೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಜಾಸ್ತಿ ಇಟ್ಕೊಳ್ಳೋದಿಲ್ಲ. ಮಿಕ್ಕಿದೆಲ್ಲರೂ ಸಹಿತ ಗಿಡ ಎಲ್ಲ ತುಂಬ ಬಾಗಿತ್ತಂತೆ, ಅದರಲ್ಲಿರೋ ಇದು ಮೆಣ್ಸಿನ್ಕಾಯಿನ ತಂದು ಇಲ್ಲಿ ಮಾಡ್ತಾ ಇದ್ದಾನೆ ರಂಗ. ಹಾಂ, ಎಷ್ಟು ಬೇಕು ನಮ್ಮ ಮನೆಗೆ, ನಮ್ಮ ಅಕ್ಕನೂ ಹೇಳಿದ್ದಾರೆ 1-2 kg ಬೇಕು ಅಂತ. ಅವಳಿಗೂ ಸಹಿತ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕೊಟ್ಬಿಡೋಣ ಸುಮ್ಮನೆ ಎಂತಕ್ಕೆ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಮನೆಗೂ ಸಹಿತ ಕೊಟ್ಟಿದ್ದೀವಿ. ಇನ್ನು ಮಿಕ್ಕಿದೆಲ್ಲನೂ ಸಹಿತ ಸ್ವಲ್ಪ ಅಂಗಡಿಗಳಿಗೆ ಕೊಡ್ತಾ ಇದ್ದಾನೆ. ನೋಡಿ ಆಯ್ತಾ ಇದ್ದೀವಿ, ಎಲ್ಲರೂ ಸಹಿತ ಕೂತ್ಕೊಂಡು ಆಯ್ತಾ ಇದ್ದೀವಿ. ನಾನು ಬರ್ತೀನಿ ಅಂತಂದರೆ ಬೇಡಮ್ಮ ಪಾಪು ಮುಡ್ತೀಯ ನೀನೇನು ಬೇಡ ಅಂತ ಹೇಳಿದ್ದು ರಂಗ ಮತ್ತು ನಮ್ಮಮ್ಮ ಹೇಳಿದರು. ಮೂವರು ಕೂತ್ಕೊಂಡೇ ಆಯ್ತಾ ಇದ್ದಾರೆ. ಓಕೆ ಬನ್ನಿ, ಇವಾಗ ಪಾಪನೂ ಸಹಿತ ಎದ್ದಿದ್ದಾಳೆ. ಪಾಪು ಆಟ ಆಡ್ಸೋಣ. ಪಾಪು ಫ್ರಾಕ್ ಹಾಕಿದ್ದಾಳೆ ಫ್ರೆಂಡ್ಸ್, ಕಾಟನ್ ಫ್ರಾಕು ನೋಡ್ತಿರ್ಬೋದು. ಸ್ನಾನ ಮಾಡ್ಕೊಂಡು ಅವಳು ಸಹಿತ ನೀಟಾಗಿ ರೆಡಿ ಆಗಿಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಗುಂಡಿ ಥರ ರೆಡಿ ಆಗಿದ್ದಾಳೆ ನೋಡಿ, ಕ್ಯೂಟಾಗಿ ರೆಡಿ ಆಗಿಬಿಟ್ಟಿದ್ದಾಳೆ. ನಮ್ಮಮ್ಮ ಮಾತಾಡ್ತಾ ಇದ್ದಾರೆ. ನಮ್ಮಮ್ಮಂಗೆ ಅವಳು ಅಂದರೆ ತುಂಬ ಇಷ್ಟ. ಇಬ್ಬರು ಚೆನ್ನಾಗಿ ಮಾತಾಡ್ಬಿಡ್ತಾರೆ. ಇತ್ತೀಚೆಗಂತೂ ಎಷ್ಟು ಜೋರು ಬಾಯಿ ಮಾಡ್ತಾಳೆ ಅಂದರೆ ಅಯ್ಯಪ್ಪ ದೇವರೇ, ಸಖತ್ತು ಬಾಯಿ ಜೋರು ಮಾಡ್ತಾಳೆ. ನಾನು ಹಸ್ಬೆಂಡು ಹಾಗೆ ಕಾಫಿ ಕಾಸು ಕೊಟ್ಟಿದ್ದೆ, ಸುಮ್ಮನೆ ಕೂತ್ಕೊಂಡಿದ್ದಾರೆ ಯಶು ನೋಡ್ಕೊತ. ಇವತ್ತು ಸ್ಯಾಟರ್ಡೆ ಅಲ್ವಾ, ಎಲ್ಲ ಸ್ವಲ್ಪ ಟಿವಿ ನೋಡೋಣ ಅಂತ. ಹಾಗೆ ಇನ್ನು ಇವತ್ತು ಪ್ರೋಗ್ರಾಮ್ ಬೇರೆ ಬರುತ್ತೆ ಫ್ರೆಂಡ್ಸ್. ಬಿಗ್ ಬಾಸಲ್ಲಿ ಯಾರು ಬರ್ತಾರೆ ಅಂತಲೂ ಸಹಿತ ಇವಾಗ ಗೊತ್ತಾಗುತ್ತೆ. ಒಂದು 5 ಜನ ಹೇಳ್ತೀನಿ ಅಂತ ಹೇಳಿದಾರಲ್ವ. ಸುಮ್ಮನೆ ನನಗೆ ಬಿಗ್ ಬಾಸ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಈಗಲಿಂದಲ್ಲ, ನಾನು ಧಾರಾವಾಹಿ ಯಾವುದು ನೋಡಿದರೆ ಬಿಗ್ ಬಾಸ್ ಮಾತ್ರ ತುಂಬ ಚೆನ್ನಾಗಿ ನೋಡ್ತೀನಿ. ಹಾಗೆ ಸ್ವಲ್ಪ ಹೊತ್ತು ಪಾಪನ ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಫೀಡಿಂಗ್ ಮಾಡಿಸ್ಕೊಂಬಂದಿದ್ದೆ. ವಾಕಿಂಗ್ ಮಾಡಿಸಿದ್ರೆ ಸ್ವಲ್ಪ ಚೆನ್ನಾಗಿ ಜೀರ್ಣಕ್ರಿಯೆ ಆಗಿಬಿಡುತ್ತೆ ಅಂತ ಇಲ್ಲಿ ನಾನು ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಮುಂದೆಗಡೆಯಿಂದ ತೋರಿಸ್ತೀನಿ ಪಾಪನ ಯಾವ ರೀತಿಯಾಗಿ ಕಾಣ್ತಿದ್ದಾಳೆ ಅಂತ ನೋಡಿ. ನಮ್ಮ ಕ್ಯೂಟ್ ಬೇಬಿ ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ. ಅಯ್ಯೋ, ಅದಂತೂ ಕ್ಯಾಮ್ರಾಗಂತೂ ಎಷ್ಟು ಚೆನ್ನಾಗಿ ಪೋಸ್ ಕೊಡುತ್ತೆ ಅಂದರೆ ತುಂಬ ಚೆನ್ನಾಗಿ ಪೋಸ್ ಕೊಡ್ತಾಳೆ ನೋಡಿ. ಹೆಂಗೆ ನೋಡ್ತಾ ಇದ್ದಾಳೆ ಅಂತ <laughs> ಚೆನ್ನಾಗಿ ನೋಡ್ತಾ ಇದ್ದಾಳೆ. ಬಟ್ಟೆನೂ ಸಹಿತ ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರದ್ದು ಫ್ರಾಕ್ ತರಬೇಕು, ಸಿಗಲಿಲ್ವಂತೆ ಡಿಮಾರ್ಟಲ್ಲಿ ಈ ಥರದ್ದು. ಹುಡುಕಿದ್ರು ಸಹಿತ ಸಿಗ್ತಾ ಇಲ್ಲ. ಒಂದೊಂದು ಸರಿ ಚೆನ್ನಾಗಿ ಸಿಕ್ಬಿಡುತ್ತೆ, ಒಂದೊಂದು ಸರಿ ಚೆನ್ನಾಗಿ ಸಿಗೋದಿಲ್ಲ. ಇವಾಗ ಸ್ವಲ್ಪ ಸಿಂಪಲಾಗಿ ನಾನು ಬಟಾಣಿ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಸೋಯಾಬೀನ್ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸೋಯಾಬೀನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೋಯಾಬೀನ್ ಸಾಂಬಾರು ಚೆನ್ನಾಗಿ ಬರಲ್ಲ ಅಂತಾರೆ ಒಬ್ಬೊಬ್ಬರು, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂಥರ ಚಿಕನ್ ಮಟನ್ ತಿಂದಂಗೆ ಆಗ್ತಾಯಿರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ನಮ್ಮಮ್ಮನ ಹಾಗೆ ಹೇಳ್ತಾಯಿದ್ರು, ಒಂಥರ ಮಟನ್ ತಿಂದಂಗೆ ಆಯ್ತೈತೆ ಕಣಮ್ಮ ಅಂತ. ಯಾವಾಗಲಾದ್ರು ನಿಮಗೆ ರೆಸಿಪಿನ ಸಿಂಪಲಾಗಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಳ್ತೀನಿ. ಮಸಾಲೆ ನಾವು ಯಾವ ರೀತಿ ರುಬ್ತೀವಿ ನೋಡಿ, ಅದ್ರ ಮೇಲೆ ಹೋಗುತ್ತೆ. ಮಸಾಲೆನೂ ಸಹಿತ ಸಿಂಪಲಾಗಿ ಚೆನ್ನಾಗಿ ರುಬ್ಬಿ ಮಾಡಿದ್ದೆ. ಸ್ವಲ್ಪ ನೀರನ್ನು ಹಾಕ್ಬಿಟ್ರೆ ಸಾಂಬಾರು ಸಹಿತ ರೆಡಿ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ನಾನು ಪಾಪುನ ಮಲಗಿಸಿದ್ದೀನಿ. ಹೆಗ್ಲ ಮೇಲೆ ಹಾಕೊಳ್ತಾ ಹಾಕೊಳ್ತಾ ಅವಳು ಚೆನ್ನಾಗಿ ಮಲ್ಕೊಂಬಿಟ್ಲು. ಅವಳಿಗೆ ವಾಕಿಂಗ್ ಮಾಡೋದಂದರೆ ತುಂಬ ಇಷ್ಟ. ಸ್ನಾನ ಮಾಡಿದ ತಕ್ಷಣ ಮನಿಕೊಳ್ಳೋಳು. ಇವತ್ತು ಯಾಕೋ ಮಲ್ಕೊಳ್ಳಿಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ಮಧ್ಯಾಹ್ನವರೆಗೂ ಚೆನ್ನಾಗಿ ಮಲ್ಕೊಂಡಿದ್ಲಲ್ವ, ಮನಿಕೊಳ್ಳಲ್ಲ ಅಂತ ನಾನು ಆಟ ಆಡ್ತಾ ಇದ್ದೆ ಅವಳಿಗೆ. ಆ ಕಡೆ ಈ ಕಡೆ ಎಲ್ಲ ಕಡೆನೂ ಸಹಿತ ನೋಡಬೇಕು, ಹಾಗೆ ನೋಡಲಿ ಅಂತ ನಾನು ಮಲಗಿಸ್ಕೊಂಡಿದ್ದೆ. ಮಲ್ಕೊಂಬಿಟ್ಲು ಚೆನ್ನಾಗಿ, ಹೆಗ್ಲ ಮೇಲೆ ಮಲ್ಕೊಂಬಿಟ್ಲು. ಇವಾಗ ತಂದು ತೊಟ್ಟಿಗೆ ಹಾಕಿದ್ದೀನಿ, ಆರಾಮ್ಸೆಗೆ ಮಲ್ಕೊಂಬಿಟ್ಟಿದ್ದಾಳೆ ಫ್ರೆಂಡ್ಸ್. ಬನ್ನಿ, ಇವಾಗ ಇನ್ನೂ ಸಾಂಬಾರು ಮಾಡಬೇಕು. ಸಾಂಬಾರು ಬಂದ್ಬಿಟ್ಟು ಸ್ವಲ್ಪ ಬಟಾಣಿ ಕಾಳು, ಬೇಳೆ, ಮಿಕ್ಸೆಡ್ ಕಾಳು ಹಾಕಿ ತಿನ್ನೋಣ ಅಂತ ಮಾಡ್ಕೊಂಡಿದ್ದೀನಿ. ಸಾಂಬಾರು ಎಲ್ರಿಗೂ ಸಹಿತ ಒಂದೇ ಥರ ಮಾಡ್ತೀನಿ. ಇವಾಗೇನು ಸಪ್ರೇಟ್ ನಾನೇನು ಮಾಡ್ಕೊಂಡು ತಿಂತಾಯಿಲ್ಲ. ಅದರಲ್ಲೂ ಸಹಿತ ಪ್ರೋಟೀನ್ ರಿಚ್ ಇರುತ್ತೆ ಅಲ್ವಾ, ಸ್ವಲ್ಪ ಸೋಯಾಬೀನು ಸಹಿತ ಹಾಕ್ತೀನಿ. ಹೈ ಪ್ರೋಟೀನ್ ರಿಚ್ ಇರುತ್ತೆ ಸೋಯಾಬೀನಲ್ಲಿ. ಸ್ವಲ್ಪ ಸ್ಟಾರ್ಟಿಂಗ್ ಒಂದು 3 ಮಂತ್ವರೆಗೂ ನೀವು ಕಂಟ್ರೋಲ್ ಮಾಡಿ. ಸೋಯಾಬೀನ್ ಅಷ್ಟೊಂದು ಮಗುಗೆ ಜೀರ್ಣಕ್ರಿಯೆ ಆಗೋದಿಲ್ಲ. ಆದರೆ ಪ್ರೋಟೀನ್ ರಿಚ್ ಇರುತ್ತೆ, ಆದರೆ ಜೀರ್ಣಕ್ರಿಯೆ ಬೇಗ ಆಗೋದಿಲ್ಲ. ಮಗು ಬೇಗ ವಾಮಿಟ್ ಮಾಡೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸೋಯಾಬೀನ್ ಆಫ್ಟರ್ 3 ಮಂತ್ ತಿಂದರೆ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಸೋಯಾಬೀನ್ ತಿನ್ನಿ. ಫ್ರೈ ಮಾಡ್ಕೋಬೋದು, ಸಾಂಬಾರಿಗೆ ಮಿಕ್ಸ್ ಮಾಡ್ಬೋದು, ಇಲ್ಲ ದೋಸೆಗೆ ಇಡ್ಲಿಗೆ ಆ ಥರದ್ದೆಲ್ಲ ಕುರ್ಮ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಕೆಲವೊಬ್ರು ಕೇಳ್ತಾ ಇದ್ರಿ, ಪಾಪು ನ್ಯಾಚುರಲಾಗಿ ಏನು ತಿನ್ನಿಸ್ಬಾರ್ದು, ನ್ಯಾಚುರಲಾಗಿ ಹಾಗೆ ಮಗು ದಪ್ಪ ಹೇಗಾಗಬೇಕು ಅಂತ ಕೆಲವೊಬ್ರು ಕೇಳ್ತಾ ಬರ್ತಾ ಇದ್ದಾರೆ ಫ್ರೆಂಡ್ಸ್. ಆಲ್ರೆಡಿ ನಾನು ಎಷ್ಟೋ ವಿಡಿಯೋ ಮಾಡ್ತಾ ಇದ್ದೀನಿ, ಪದೇ ಪದೇ ರಿಕ್ವೆಸ್ಟೆಡ್ ವಿಡಿಯೋ ಅದೇ ಬರ್ತಾ ಇದೆ. ನಾನು ಏನಪ್ಪ ಮಾಡಿದೆ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ನಾನು ಊಟದಲ್ಲಿ ಮೇಂಟೈನ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಫುಡ್ ತಿನ್ನಬೇಕು ಅಂತಲೂ ಸಹಿತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಪಾಪ ನಾನು ಡೈಲಿ ರೋಟೀನಲ್ಲಿ ಯಾವ ರೀತಿ ಫುಡ್ ತಿಂತೀನಿ ಅಂತ ಹೇಳ್ತಾ ಇಲ್ಲ, ಅದಕ್ಕೋಸ್ಕರ ಇವತ್ತು ಹೆಲ್ಪ್ಫುಲ್ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಫುಡ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಅದೇ ರೀತಿ ತಿನ್ನಿ. ಮಗು ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಬರುತ್ತೆ, ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ವೆಯ್ಟ್ ಗೇನ್ ಬರುತ್ತೆ ಅನ್ನೋಕ್ಕಿಂತ ಮುಂಚೆ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಪಾಪು ಆಟ ಆಡ್ಕೊಂಡಿರ್ತಾಳೆ ಅಂತಲೇ ಹೇಳ್ಬೋದು. ಫಸ್ಟಿಗೆ ಸ್ಟಾರ್ಟಿಂಗ್ 1 ವೀಕಿಂದಲೂ ಸಹಿತ ನೀವು ತಿನ್ಬೋದು. ಬೇಳೆ ಕಟ್ಟು ಬರುತ್ತೆ ನೋಡಿ ಫ್ರೆಂಡ್ಸ್, ತಿಳಿ ಬೇಳೆ ಸಾಂಬಾರು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ತುಂಬ ಚೆನ್ನಾಗಿ ಆಗ್ತೀರಾ, ಮಗುನೂ ಅಷ್ಟೇ ವೆಯ್ಟ್ ಗೇನ್ ಬರೋದಕ್ಕೆ ತುಂಬ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ವೆಯ್ಟ್ ಗೇನ್ ಆಗೋದಕ್ಕೆ ಮೇಯ್ನು ನೀವು ಕಂಟಿನ್ಯೂಸ್ಸಿಗೆ ಬೇಳೆ ತಿಳಿ ಸಾಂಬಾರನ್ನು ತಿನ್ನಿ. ಡೈಲಿ ತಿಂದರೂ ಏನು ತೊಂದರೆ ಆಗೋದಿಲ್ಲ. ನಮ್ಮ ಮನೇಲಿ ಆಲ್ಮೋಸ್ಟು ತಿಂಗ್ಳಿಗೆ 3 kg 3.5 kg ಬೇಳೆ ತೊಗರಿ ಬೇಳೆ ತರ್ತಾರೆ ನನಗೋಸ್ಕರ. ಮತ್ತು ಪುಟಾಣಿ ಮಕ್ಕಳಿದ್ದಾರೆ, ತಿಳಿ ಸಾಂಬಾರು ಜಾಸ್ತಿ ಮಾಡ್ತೀವಿ ನಾವು. ನಿಮಗೆ ಬೇಳೆ ಸಾಂಬಾರು ತಿಂದು ತಿಂದು ಬೋರ್ ಆಗಿದೆ ಅಂತ ಅಂದರೆ ಸ್ವಲ್ಪ ನೀವು ರಸಂ ಬೇಳೆ ತಿಳಿ ಸಾರು ಬರುತ್ತೆ ನೋಡಿ, ಬೇಳೆ ರಸಂ ಬರುತ್ತೆ ನೋಡಿ, ಆ ಥರದ್ದು ಸಹಿತ ಮಾಡ್ಕೋಬೋದು. ಜಾಸ್ತಿ ಗಟ್ಟಿಯಾಗಿ ಮಾಡ್ಕೊಬಿಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಗಟ್ಟಿಯಾಗಿ ಮಾಡ್ಕೊಂಡು ತಿಂತಾಳೆ ನೋಡಿ, ಡಾಲ್ ಥರ ಮಾಡ್ಕೊಂಡು ತಿಂತಾರೆ ನೋಡಿ, ಆ ಥರ ತಿನ್ನೋಕೆ ಹೋಗ್ಬಿಡಿ. ಸ್ವಲ್ಪ ತೆಳುವಾಗಿ ನೀವು ಜೀರಿಗೆ, ಕಾಳುಮೆಣಸು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ಕೊಂಡು ತಿಳಿ ಸಾಂಬಾರು ತಿಂದರೆ ಮಗು ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತಾರೆ ಫ್ರೆಂಡ್ಸ್. ನಾವು ಅಷ್ಟೇ ತುಂಬ ಹೆಲ್ದಿಯಾಗಿರ್ತೀವಿ, ಯಾವುದು ಮಗುಗೂ ತೊಂದರೆ ಆಗೋದಿಲ್ಲ. ಜಾಸ್ತಿ ಕಕ್ಕೊಳ್ಳೋದು ಮತ್ತು ಇರಿಟೇಷನ್ ಆಗೋದು, ಹೊಟ್ಟೆ ನೋವು ಬರೋದು, ಮತ್ತು ಮಗು ಸುಮ್ಮ ಸುಮ್ಮನೆ ಜಾಸ್ತಿ ಕಿರಿಕಿರಿ ಮಾಡ್ತಾ ಇರುತ್ತೆ, ಅದು ಯಾವುದು ತೊಂದರೆ ಬರಬಾರ್ದು ಅಂದರೆ ಆಲ್ಮೋಸ್ಟ್ ನೀವು ಬೇಳೆ ತಿಳಿ ಸಾಂಬಾರು ತಿನ್ನಿ. ನಾವು ಬರೋದು ತೊಗರಿ ಬೇಳೆ, ರೆಡ್ ಕಲರ್ ಮೈಸೂರು ಡಾಲ್ ಬರುತ್ತೆ ನೋಡಿ ಫ್ರೆಂಡ್ಸ್, ಅದು ತುಂಬಾ ಒಳ್ಳೆಯದು ಹೆಲ್ದಿಗೆ, ತುಂಬ ಚೆನ್ನಾಗಿರುತ್ತೆ. ಅದು ಡಿಮಾರ್ಟಲ್ಲಿ ಇತ್ತೀಚೆಗೆ ಸಿಗ್ತಾ ಇಲ್ಲ, ಮುಂಚೆಯಿಂದಲೂ ಸಿಗ್ತಾ ಇಲ್ಲ, ಪಾಕೆಟಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ, ಲೂಸಾಗಂತೂ ಸಿಗೋದಿಲ್ಲ. ನೀವು ರೆಡ್ ಕಲರ್ ತಿನ್ನಿ, ಮನೇಲಿ ಇದೆ ಅಂತಂದರೆ ರೆಡ್ ಕಲರ್ ತಿನ್ನಿ. ಬೇಳೆ ತಿಳಿ ಸಾಂಬಾರನ್ನು ತಿಂತಾ ಬನ್ನಿ ಫ್ರೆಂಡ್ಸ್. ಮತ್ತು ಪನ್ನೀರನ್ನು ತಿನ್ನಿ. ಆಫ್ಟರ್ 1 ಮಂತಿಂದಲೇ ನೀವು ಪನ್ನೀರನ್ನು ತಿನ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಜಾಸ್ತಿ ಎಲ್ಲ ನೀವು ಏನೇ ತಿನ್ನಬೇಕು ಅಂದರೆ ನಾನು ಹೇಳೋದನ್ನು ಲಿಮಿಟಾಗಿ ತಿನ್ನಿ ಆಯಿತಾ. ಸ್ಟಾರ್ಟಿಂಗ್ ಒಂದು 3 ಮಂತ್ವರೆಗೂ ನೀವು ಲಿಮಿಟಾಗಿ ತಿನ್ನಿ. ಪನ್ನೀರನ್ನು ಖಂಡಿತವಾಗಿ ತಿನ್ನಿ ಫ್ರೆಂಡ್ಸ್, ಏನೂ ತೊಂದರೆ ಆಗೋದಿಲ್ಲ. ಪನ್ನೀರ್ ತುಂಬಾ ಒಳ್ಳೆಯದು, ಪನ್ನೀರ್ ತಿನ್ನಿ, ಏನೂ ಆಗೋದಿಲ್ಲ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಉಪ್ಪು, ಹಳದಿ ಪೌಡರು, ಸ್ವಲ್ಪ ಜೀರಾ ಪೌಡರ್ ಇದ್ದರೆ ಜೀರಾ ಪೌಡರು, ಸ್ವಲ್ಪ ಇದು ಹಾಕ್ಕೊಳ್ಳಿ, ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಿನ್ನಿರಿ. ಆ ಥರನೂ ಮಾಡ್ಕೊಬೋದು. ಇಲ್ಲಾಂದರೆ ಪನ್ನೀರ್ ಮಸಾಲನೂ ಸಹಿತ ಮಾಡ್ಕೊಂಡು ತಿನ್ಕೋಬೋದು, ಚೆನ್ನಾಗಿರುತ್ತೆ. ರೈಸ್ ಜೊತೆಗೆ ನೀವು ಸೈಡ್ಸಿಗೆ ಹಾಕ್ಕೊಂಡು ತಿನ್ಬೋದು. ಪನ್ನೀರ್ ತಿನ್ನಿ, ಬೇಳೆ ಕಟ್ಟು ತಿನ್ನಿ. ಮುದ್ದೆ ತಿಂದರೆ ನಾವು ದಪ್ಪ ಆಗ್ತೀರಾ ಅಂತ ಕೇಳ್ತಾ ಇದ್ರೆ, ಮುದ್ದೆ ತಿಂದರೆ ಯಾವುದೇ ಕಾರಣಕ್ಕೂ ಸಹಿತ ದಪ್ಪ ಆಗೋದಿಲ್ಲ ಫ್ರೆಂಡ್ಸ್. ಮುದ್ದೆ ತಿಂದಷ್ಟು ನಮಗೆ ಹೆಲ್ದಿಯಾಗಿ ಮೂಳೆ ತುಂಬ ಸ್ಟ್ರಾಂಗ್ ಆಗುತ್ತೆ, ಮಗುಗೆ ತುಂಬ ಬೆನ್ಮೂಳೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮುದ್ದೆನ ಕಂಟಿನ್ಯೂಸ್ ತಿಂತಾ ಬನ್ನಿ. ಸಿಸರಿಂಗ್ ಆಗಿದೆ ಅಂದರೆ ಆಫ್ಟರ್ 1.5 ತಿಂಗಳು ಇಲ್ಲ 2 ತಿಂಗಳು ಆದಮೇಲೆ ನೀವು ಮುದ್ದೆನ ತಿನ್ಬೋದು. ತೆಳುವಾಗಿ ಮುದ್ದೆ ಮಾಡ್ಕೊಂಡು ತಿನ್ನಿ, ಏನಾಗೋದಿಲ್ಲ. ಇಲ್ಲ ರಾಗಿ ಸರಿನಾದ್ರು ನೀವು ಮಾಡ್ಕೊಂಡು ತಿನ್ಬೋದು. ಯಶು ಬಂದುಬಿಟ್ಟು ನೋಡಿ ಇವಳು ಯಾವ ಥರ ಯಾವ ರೀತಿಯಾಗಿದೆ ಅಂತ ಸಡನ್ನಾಗಿ ಓಡಿ ಬಂದುಬಿಟ್ಟಿದ್ದಾಳೆ. ಏನಮ್ಮ ಮೇಯ್ನಾಗಿ ಇನ್ನೊಂದು ಫ್ರೆಂಡ್ಸ್, ಆ ಡ್ರೈ ಫ್ರೂಟ್ಸ್ ಖಂಡಿತವಾಗಿ ತಿನ್ನಿ. ಡ್ರೈ ಫ್ರೂಟ್ಸಿಂದ ಮಗುಗೆ ಯಾವುದು ತೊಂದರೆ ಬರೋದಿಲ್ಲ. ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ಮತ್ತು ಜಾಸ್ತಿ ಒಣದ್ರಾಕ್ಷಿ ತಿನ್ನಿ. ಆದಷ್ಟು ಒಣದ್ರಾಕ್ಷಿ ತಿಂದಷ್ಟು ಮಗುಗೆ ಆ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ, ಮತ್ತು ನಿಮಗೂ ಅಷ್ಟೇ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಜಾಸ್ತಿ ನೀವು ಟೆನ್ಷನ್ ತಗೊಳ್ಳೋದಿಲ್ಲ, ಜಾಸ್ತಿ ಕೋಪ ಮಾಡ್ಕೊಳ್ಳೋದಿಲ್ಲ ಆ ಒಂದು ಒಣದ್ರಾಕ್ಷಿನ ತಗೊಳ್ಳೋದ್ರಿಂದ. ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ ನೋಡಿ, ಅದನ್ನೆಲ್ಲ ತಿಂತಾ ಬನ್ನಿ, ಖಂಡಿತವಾಗಿ ನಿಮಗೆ ಮಗು ವೆಯ್ಟ್ ಗೇನ್ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಖರ್ಜೂರ ಬರುತ್ತೆ ಅಲ್ವಾ, ಮೆತ್ತಗಿರುತ್ತೆ ಅಲ್ವಾ, ಆ ಥರ ಖರ್ಜೂರ ತಿನ್ನೋಕೆ ಹೋಗ್ಬೇಡಿ ಫ್ರೆಂಡ್ಸ್.
ಈ ಥರ ಒಣಗಿರೋದು ಗಟ್ಟಿಯಾಗಿ ಬರುತ್ತಲ್ವ, ನೆನೆಸಿ ನಾನು ಯಶಿಗೆ ಮುಂಚೆ ತಿನ್ನಿಸ್ತಾ ಇದ್ದೆ. ಎಷ್ಟು ದಪ್ಪ ಇದ್ಲು ಗೊತ್ತಾ, ಇವಾಗ ಸಣ್ಣ ಆಗಿದ್ದಾಳೆ ಅಷ್ಟೇ. ಅವಳಿಗೂ ಯಾವುದು ಮಾಡ್ತಾ ಇಲ್ಲ ಇತ್ತೀಚೆಗೆ, ನನ್ನ ಕೈಲಿ ಆಗ್ತಾ ಇಲ್ಲ ಫ್ರೆಂಡ್ಸ್. ವೀಡಿಯೋ ನೋಡ್ಕೋಬೇಕು, ಸಣ್ಣ ಪಾಪು ನೋಡ್ಕೋಬೇಕು, ಎಲ್ಲ ನಾನು ಮಾಡಬೇಕು ಅಲ್ವಾ. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಅವಳಿಗೂ ಸಹಿತ ಮಾಡ್ತೀನಿ. ಮೇನು ಇದು ಒಣ ಖರ್ಜೂರನ ನೆನೆಸ್ಬಿಟ್ಟು ನೈಟೆಲ್ಲ ನೆನೆಸ್ಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣವೇ ತಿನ್ನಿ, ಎಷ್ಟು ಮಗು ವೆಯ್ಟ್ ಗೇನ್ ಆಗುತ್ತೆ. ನೀವು ಅಷ್ಟೇ ಸಣ್ಣ ಇದ್ದೀರಾ ಅಂತಂದರೆ ಬೇಗನೆ ವೆಯ್ಟ್ ಗೇನ್ ಆಗ್ತೀರಾ. ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗ್ ನೀವು ಡ್ರೈ ಫ್ರೂಟ್ಸ್ ತಿನ್ಬೋದು, ಇಲ್ಲಾಂತಂದರೆ ಹಾಲಿಗೆ ಹಾಕೊಂಡು ಸುಟ್ಟು ಕುಡಿಬೋದು. ನನ್ನ ಫೇವ್ರೇಟ್ ಹಾಲಿಗೆ ಹಾಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು ತುಪ್ಪ ಹಾಕೊಂಡು ಕುಡಿತೀನಿ. 1 ಗ್ಲಾಸಷ್ಟು ಹಾಲು ತೊಗೊಳ್ಳಿ, ಜಾಸ್ತಿ ತೊಗೊಬೇಡಿ. ಇದನ್ನು ನೀವು ಹಾಲನ್ನು ಜಾಸ್ತಿ ಮಗುಗೆ ಹಾಲು ಕುಡಿಸ್ತಾ ಇದ್ದೀರಾ ಅಂತಂದರೆ ಜಾಸ್ತಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದಕ್ಕೆ ಹೋಗ್ಬೇಡಿ, ಮಗುಗೆ ಕಫ ಆಗೋ ಚಾನ್ಸಸ್ ಇರುತ್ತೆ. ಊಟ ಆದ ನಂತರ ಒಂದು 1 ಅವರ್ ಆದಮೇಲೆ ನೀವು ಕುಡಿಬೋದು, ಏನು ತೊಂದರೆ ಆಗೋದಿಲ್ಲ. 1 ಗ್ಲಾಸ್ ಹಾಲಿಗೆ, 1 ಗ್ಲಾಸ್ ಅಂದರೆ ದೊಡ್ಡದೇನು ಬೇಡ, ಇಷ್ಟುದ್ದ ಆದರೆ ಸಾಕಾಗುತ್ತೆ. 1 ಗ್ಲಾಸ್ ಹಾಲಿಗೆ ಬೆಚ್ಚಗಿಡಬೇಕು, ಬಿಸಿ ಏನು ಬೇಡ, ಬೆಚ್ಚಗಿಡಬೇಕು. ಅದರೊಳಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಳ್ಳಿ ಫ್ರೆಂಡ್ಸ್. ಬಾದಾಮು, ಗೋಡಂಬಿ, ಪಿಸ್ತಾ, ಅದು ಏನು ಬೇಕು ನಿಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಇರುತ್ತೆ ನೋಡಿ, ಅದೆಲ್ಲ ಹಾಕ್ಕೊಳ್ಬೋದು. ಮೇನ್ ಬಂದ್ಬಿಟ್ಟು ಒಣ ದ್ರಾಕ್ಷಿನೂ ಸಹಿತ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ದಿನ ಅರ್ಧ ಅರ್ಧ ಸ್ಪೂನ್ ತಿಂದರೆ ಆಗುತ್ತೆ. ನಿಮ್ಮ ಮನೇಲಿ ಜಾಸ್ತಿ ತುಪ್ಪ ಇದೆ ಅಂದರೆ 1 ಟೇಬಲ್ ಸ್ಪೂನ್ ತುಪ್ಪನ ಸಹಿತ ಹಾಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. 1 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಬೇಕಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳಿ, ಇಲ್ಲ ಅಂತಂದರೆ ಸಕ್ಕರೆ ಹಾಕೊಳ್ಳಿ ಟೇಸ್ಟಿಗೆ. ನಾನೇನು ಬೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಸಕ್ಕರೆ ಬೆಲ್ಲ ಯಾವುದು ಜಾಸ್ತಿ ಹಾಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಇಲ್ಲಾಂದರೆ ಅದು ಸ್ಕಿಪ್ ಮಾಡಿಬಿಡ್ತೀನಿ. ಅದರಲ್ಲೇ ಡ್ರೈ ಫ್ರೂಟ್ಸಲ್ಲೇ ಒಣ ದ್ರಾಕ್ಷಿಲಿ ಸ್ವೀಟ್ನೆಸ್ ಬರುತ್ತೆ ಅಲ್ವಾ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆ ಸ್ಪೂನಲ್ಲಿ ಒಂದೊಂದೇ ಸ್ಪೂನ್ ಕುಡಿತಾ ಬನ್ನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಚೆನ್ನಾಗಿ ಕುಡೀರಿ. ಒಂದು ದಿನಕ್ಕೆ ಒಂದೇ ಗ್ಲಾಸ್ ಕುಡೀರಿ ಸಾಕು. ಬೆಳಗ್ಗೆ ಟೈಮು ಸಂಜೆ ಟೈಮ್ ಏನಂತ ಇಲ್ಲ, ದಿನಕ್ಕೆ ಕಂಟಿನ್ಯೂಸ್ಸಿಗೆ 1 ಗ್ಲಾಸ್ 1 ಮಂತ್ ಕುಡ್ದು ನೋಡಿ ಫ್ರೆಂಡ್ಸ್. ಆ ಮಗುನೂ ಸಹಿತ ಬೇಗನೆ ವೆಯ್ಟ್ ಗೇನ್ ಆಗುತ್ತೆ. ಮಗು ತುಂಬ ಸ್ಕಿನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಮಾಡೋ ಊಟದಿಂದ ನಾವೇನು ಊಟ ತಿಂತೀವಿ ನೋಡಿ, ಅದು ಮಗುಗೆ ಹೋಗುತ್ತೆ ಅಲ್ವಾ. ಅದಕ್ಕೋಸ್ಕರನೇ ನೀವೇನೇ ಮಾಡೋದಾದ್ರೂ ಏನೇ ತಿನ್ನೋದಾದ್ರೂ ನೀವು ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಬೇಕಾಗುತ್ತೆ ಆಯಿತಾ. ನೀವು ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಿ. ಡ್ರೈ ಫ್ರೂಟ್ಸು ಈ ಥರ ಹೇಳಿದೆ ಅಲ್ವಾ, ಅದನ್ನು ಮಾಡ್ಕೊಂಡು ಕುಡಿತಾ ಬನ್ನಿ. ನೀವು ಸಹಿತ ವೆಯ್ಟ್ ಗೇನ್ ಆಗ್ತೀರಾ, ನಿಮ್ಮ ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿ ಗ್ಲೋನೆಸ್ ಆಗಿ ಕಾಣುತ್ತೆ. ಯಾವುದೇ ರೀತಿಯ ಸ್ಕಿನ್ನು ಪಿಂಪಲ್ ಆಗೋದು ಯಾವುದು ಸಹಿತ ಮುಂದೆ ಬರೋದಕ್ಕೆ ಬಿಡೋದಿಲ್ಲ ಆಯಿತಾ. ಇದೆಲ್ಲ ಮಾಡಿ ಫ್ರೆಂಡ್ಸ್, ಖಂಡಿತವಾಗಿ ಮಗು ದಪ್ಪ ಆಗುತ್ತೆ, ನೀವು ಸಹಿತ ದಪ್ಪ ಆಗ್ತೀರಾ. ಫ್ರೂಟ್ಸ್ ತಿನ್ನಿ, ಏನು ತೊಂದರೆ ಆಗೋದಿಲ್ಲ. ಆಫ್ಟರ್ ಒಂದು 15 ಡೇಸ್ ತಿನ್ನಿ. ಫ್ರೂಟ್ಸ್ ಅಂದರೆ ಇದಂತೂ ತಿನ್ನೋದಕ್ಕೆ ಹೋಗ್ಬಿಡಿ, ಹುಳಿ ಅಂಶ ತಿನ್ನೋಕೆ ಹೋಗ್ಬಿಡಿ. ಕಿತ್ತಳೆಹಣ್ಣು ಆಗಿರ್ಬೋದು, ಮತ್ತು ಸ್ಟ್ರಾಬೆರಿ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಅದು ಯಾವುದು ತಿನ್ನೋದಕ್ಕೆ ಹೋಗ್ಬಿಡಿ. ಈ ಥರ ಆ್ಯಪಲ್ಲು, ಬನಾನಾ ಮೇನ್ ತಿನ್ನಿ ಫ್ರೆಂಡ್ಸ್. ಒಂದೊಂದು ಬನಾನಾ ತಿನ್ನಿ, ಖಂಡಿತವಾಗಿ ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ ಮಗು. ಈ ಥರದ್ದೆಲ್ಲ ಫುಡ್ಡನ್ನು ತಿಂತಾ ಬಂದರೆ ಮಗು ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ, ಹೆಲ್ದಿಯಾಗೂ ಸಹಿತ ಇರುತ್ತೆ. ಯಾವುದು ಕಫ, ಕೆಮ್ಮು, ಕೋಲ್ಡು, ಅಲರ್ಜಿ ಯಾವುದು ಸಹಿತ ಬರೋದಿಲ್ಲ. ಎರಡನೇ ಟ್ರಿಪ್ ಬಂದ್ಲು ನಮ್ಮ ಯಶು. ಓಕೆ, ಈ ಥರದ್ದೆಲ್ಲ ಮಾಡಿ ಫ್ರೆಂಡ್ಸ್, ಓಕೆನಾ. ಇಷ್ಟೇ ಇದೆಲ್ಲ ಹೇಳಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ಕೇಳ್ತಾ ಇದ್ದು ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದರೆ ಅದಕ್ಕೆ ವಿಡಿಯೋದಲ್ಲೇ ಹೇಳಿಬಿಡೋಣ, ಎಲ್ರಿಗೂ ಕಮೆಂಟಲ್ಲಿ ಏನು ಹೇಳೋದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲೇ ಹೇಳಿದ್ದೀನಿ, ಓಕೆನಾ. ನಾನು ಇದೇ ಮಾಡೋದು ಫ್ರೆಂಡ್ಸ್, ಬೇರೆ ಎಲ್ಲೂ ನೋಡ್ಕೊಂಡು ಹೇಳ್ತಾ ಇಲ್ಲ. ನಾನು ವಿಡಿಯೋದಲ್ಲೂ ಅಷ್ಟೇ ತೋರ್ತಾ ಇರ್ತೀನಿ ಅಲ್ವಾ, ಇದನ್ನೇ ಮಾಡೋದು.
ಪಾಪ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಚಿನ್ನಿ, ಬಾಯ್ ಮಾಡೋಣ.
ಬಾಯ್.
ಏನು ಬಾಯ್? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, 10K subscriber ಆಗಂಗೆ ಮಾಡಿ. ಬೇಗ ಬೇಗ 10K subscriber ಆಗಂಗೆ ಮಾಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, bye bye.
Okay, bye bye.
Love you all.
Bye bye.
Take care.
Take care.
Lots of love.
Lots of.
Okay friends, bye bye. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.